ನಮಸ್ಕಾರ ವೀಕ್ಷಕರೇ, ಸಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ.
ಮರಾಠ ಸಮುದಾಯದ ಹಕ್ಕಿಗಾಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಡಾಕ್ಟರ್ ದಿನಕರ್ ಮೋರೆ ತಮ್ಮ ಹಿತೈಷಿಗಳು, ಬೆಂಬಲಿಗರೊಂದಿಗೆ ಬೀದರ್ನ ಜಿಲ್ಲಾಧಿಕಾರಿ ಕಾರ್ಯಾಲಯ ತಲುಪಿ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದರು. ಸಮುದಾಯದ ಸ್ವಾಭಿಮಾನಕ್ಕಾಗಿ ಇವತ್ತು ನಾವೆಲ್ಲ ಸೇರಿ ಸ್ವತಂತ್ರ ಅಭ್ಯರ್ಥಿಯಾಗಿ ಡಾಕ್ಟರ್ ದಿನಕರ್ ಮೋರೆ ಅವರನ್ನ ಕಣಕ್ಕಿಳಿಸಿ ಡಾಕ್ಟರ್ ದಿನಕರ್ ಮೋರೆ ಅವರು ಇವತ್ತು ನಾಮಪತ್ರ ಸಲ್ಲಿಸಿದ್ದಾರೆ ಎಂದು ಸುದ್ದಿಗಾರರೊಂದಿಗೆ ಮಾತನಾಡಿ ಡಾಕ್ಟರ್ ಪದ್ಮಾಕರ್ ಪಾಟೀಲ್ ಅವರು ಮಾತನಾಡಿ ತಿಳಿಸಿದರು. ನಮ್ಮೊಂದಿಗೆ ಬರೀ ಮರಾಠ ಸಮುದಾಯವಷ್ಟೇ ಅಲ್ಲ, ಬಹಳಷ್ಟು ಬಹಳಷ್ಟು ಸಮುದಾಯದವರು ನಮ್ಮೊಂದಿಗಿದ್ದಾರೆ. ಮುಸ್ಲಿಂ, ಟೋಕರೆ, ಕೋಳಿ, ಹಿಂದುಳಿದ ಶೋಷಿತ ಸಮಾಜ ಸೇರಿದಂತೆ ಬಹುಜನ ಸಮಾಜದ ಶಕ್ತಿ ನಮ್ಮೊಂದಿಗಿದೆ ಎಂದು ಡಾಕ್ಟರ್ ದಿನಕರ್ ಮೋರೆ ಅವರು ಮಾತನಾಡಿ ತಿಳಿಸಿದರು. ಖೂಬಾ ಅವರು ಬಹಿರಂಗವಾಗಿ ಮರಾಠ ಸಮುದಾಯದವರನ್ನ ಸ್ವತಂತ್ರ ಅಭ್ಯರ್ಥಿಯನ್ನ ನಿಲ್ಲಿಸಬೇಡಿ ಎಂದು ಮನವಿ ಮಾಡಿದ್ದಾರೆ. ಇದರ ಬಗ್ಗೆ ಏನ್ ಹೇಳ್ತೀರಿ ಅಂತ ಕೇಳಿದಾಗ ಪದ್ಮಾಕರ್ ಪಾಟೀಲ್ ಅವರು ಮಾತನಾಡಿ, ನಾವೇನು ಖೂಬಾ ಅವರ ಆಳಲ್ಲ, ಅವರು ಹೇಳಿದ ಕೂಡಲೇ ನಾಮಿನೇಷನ್ ಹಾಕದೇ ಇರುವುದಕ್ಕೆ ಎಂದು ಖಾರವಾಗಿ ನುಡಿದರು. ನಮ್ಮ ಸಮಾಜಕ್ಕೆ ಕಳೆದ ಹತ್ತು ವರ್ಷಗಳಿಂದ ಭಗವಂತ ಖೂಬಾ ಮೋಸ ಮಾಡ್ತಾ ಬಂದಿದ್ದಾರೆ. ಮರಾಠ ಸಮುದಾಯದ ಮೀಸಲಾತಿ ಬಗ್ಗೆ ಒಂದು ದಿವಸವೂ ಕೂಡ ಅಧಿವೇಶನದಲ್ಲಿ ಮಾತನಾಡಲಿಲ್ಲ. ನಮ್ಮ ಸಮುದಾಯ ಅಧಿಕಾರ, ಸ್ಥಾನ, ಮಾನದಿಂದ ವಂಚಿತವಾಗಿದೆ. ನಮ್ಮ ಸಮಸ್ಯೆ ಕೇಳುವವರು ನಮಗೆ ಬೇಕು. ನಮ್ಮ ಧ್ವನಿಯಾಗಿ ಪಾರ್ಲಿಮೆಂಟ್ನಲ್ಲಿ ನಮಗಾಗಿ ಮಾತನಾಡುವವರು ಬೇಕಾಗಿದ್ದಾರೆ. ಹಾಗಾಗಿ ಇವತ್ತು ಡಾಕ್ಟರ್ ದಿನಕರ್ ಮೋರೆ ಅವರನ್ನ ಕಣಕ್ಕಿಳಿಸಿ ನಾಮಪತ್ರ ಸಲ್ಲಿಸಲಾಗಿದೆ. ಯಾರೇ ಹೇಳಿದ್ರೂ ಕೂಡ ಹಿಂದೆ ಸರಿಯುವ ಮಾತಿಲ್ಲ ಎಂದು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಜನಾರ್ದನ್ ಬಿರಾದರ್ ಸೇರಿದಂತೆ ಇನ್ನಿತರರು ಇದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಬೀದರ್ ಜನತೆಗೆ ನಮಸ್ಕಾರ. ಈಗ ನಾಮಾಂಕನ ಪತ್ರ ಹಾಕಿ ಬಂದಿದ್ದೀನಿ. ಈಗ ಮುಂದೆ ಏಳು ಮೇವರೆಗೆ ನಾನು ಇಡೀ ಲೋಕಸಭಾ ಕ್ಷೇತ್ರ ಎಲ್ರಿಗೆ ಭೇಟಿ ಹಾಕಿ ನನಗ ಮತದಾನ ಮಾಡ್ಲಿಕ್ಕೆ ಹೇಳ್ತೀನಿ. ಯಾಕೆ ಮಾಡಬೇಕು ಅದನ್ನು ತಿಳಿಸ್ ಹೇಳ್ತೀನಿ. ನನಗ ವಿಶ್ವಾಸ ಇದೆ, ನನ್ನ ಮತದಾರರು ಅವರು ಬೆಂಬಲ ಕೊಟ್ಟು ನನಗೆ ದೊಡ್ಡ ಸಂಖ್ಯೆಯಲ್ಲಿ ವಿಜಯ ಮಾಡ್ತಾರಂತ ವಿಶ್ವಾಸ ನಿಮ್ಮ ಎದುರ ಹೇಳ್ತಾ ಇದ್ದೀನಿ.
ಸರ್, ಒಂದೇ ಸಮಾಜ, ಒಂದ್ ಮರಾಠ ಸಮಾಜ, ಒಂದೇ ಸಮಾಜ.
ಒಂದು ಸಮಾಜ ಮೇಲೆ ಯಾವುದು ಎಲೆಕ್ಷನ್ ಗೆಲ್ಲಿಯಕ್ಕಾಗಲ್ಲ, ಬಟ್ ಸಮಾಜಕ್ಕೆ ಬಿನಾ ಬಿ ಗೆಲ್ಲಿಯಕ್ಕೆ ಆಗಲ್ಲ. ನನ್ನ ಜೊತೆಗೆ ಬಹಳಷ್ಟು ಎಲ್ಲ ಲಿಂಗಾಯತ್ ಸಮುದಾಯಕ್ಕೂ ಅನ್ಸ್ಬೋದು, ಎಲ್ಲ ಸಮಾಜದ ನನಗೆ ಬೆಂಬಲ ಸಿಗ್ತಾ ಇದೆ. ನಾನು ಏನು ಮುದ್ದೆ ಪ್ರಸ್ತಾಪ ಹೇಳಿದ್ದೀನಿ, ಅವರು ಅವರಿಗೆ ಅದು ನಿಜ ಅನ್ನಿಸ್ತಾ ಇದೆ. ಅದಕ್ಕಾಗಿ ನನಗೆ ಎಲ್ಲ ಸಮುದಾಯದ ಬೆಂಬಲ ಇದೆ, ಸಪೋರ್ಟ್.
ಸರ್, ಈಗ ಖೂಬಾ ಸರ್ ಈಗ ನಿನ್ನ ಸ ಇದ್ರಾಗೆ ಬಹಿರಂಗ ಇದ್ರಾಗೆ ಹೇಳ್ಯಾರ ಮರಾಠ ಸಮಾಜದವರು ನಾಮಿನೇಷನ್.
ಅಲ್ಲ, ನೀವು ಪದೇ ಪದೇ ಹೇಳ್ತಾ ಇರೋದು.
ನಾವೇನ್ ಗುಲಾಮರು ಇಲ್ಲ ಭಗವಂತ ಖೂಬಾ ಅವ್ರದ್ದು. ನಾವು ಅವರಿಗೆ ಹತ್ತತ್ತು ಸರ್ತಿ ನಾವು ಸಂಸದರು ಮಾಡಿದ್ದೇವೆ.
ನಾವು ಎಲ್ಲ ಪಕ್ಷದವರು, ಕಾಂಗ್ರೆಸ್ ಪಕ್ಷದವರು ಮಾಡಿದಾರ, ಬಿಜೆಪಿದವರು ಮಾಡಿದ್ದಾರೆ. धनगर नहीं है, कोली नहीं है, माली नहीं है, महार नहीं, मातंग नहीं, मराठा नहीं, चांबार नहीं, सुतार नहीं, लोहार नहीं, तेली नहीं, तांबोली नहीं, किसी भी समाज के ऊपर, मुसलमान नहीं है, हर एक समाज के ऊपर किसी ना किसी रूप से सभी पार्टियों ने अन्याय किया है। ये लोकतंत्र की कहना है कि जिसकी जितनी संख्या भारी उतनी उतनी भागीदारी चाहिए। किस पार्टी ने किसका भागीदार दिया है? एक तो अपने परिवार को दिया है या तो किसी विशेष जात के आधार के ऊपर दिया है। हमारा मतलब किसी जात का विरोध नहीं है, मगर प्रजातंत्र में सबका साथ सबका विकास कहने वाली पार्टी कहाँ है? हम हजारों साल से आंख में पट्टी बांधकर हम भारतीय जनता पार्टी को सपोर्ट करते आए। आज भगवंत खोबा को आज ही दर्द आ रहा है क्या? कहाँ गया था दर्द वो जब एमएलए इलेक्शन में टिकट देने के लिए था, था? आज हम उनके विरोध में खड़े हो गए, हमारे हक के लिए लड़ रहे हैं, तब उनको याद आ रहा है, दर्द आ रहा है कि मराठाओं का ऐसा होना था, नहीं होना था।
नहीं सर, आप ही समा आप
मुळे के ऊपर तो तीन बार अन्याय किया है लोगों ने। एक बार बोला के लिए क्या है, एमएलसी करता हूं बोलकर दो हज़ार नौ में गुरुपदप्पा जी जब एमपी कैंडिडेट थे तब उनको शुगर फैक्ट्री का पाप हलीकेट के बंद गिरे हुए उपाध्यक्ष बना दिए। और एक बार लेके आए दो हज़ार अठारह में, उनको टिकट देते बोले, दो हज़ार अठारह में मल्लिकार्जुन खुबा को टिकट दिए बसव कल्याण का। अब बुला के लाया बाई इलेक्शन में उनको एमएलसी बनाता बोलकर चुप एक मरे हुआ बोर्ड का चेयरमैन बना दिए।
ಅಲ್ಲ, ಮರಾಠ ಸಮಾಜ ಪದಾಧಿಕಾರಿ ರಾಜ್ಯದಲ್ಲಿ ಅನ್ಯಾಯ ಆಗಿದೆ.
ರಾಜ್ಯ ಅಧ್ಯಕ್ಷ ಯಾರಿಗೆ ಕೊಟ್ಟರ?
इनको मोरे को इसको दिए थे ना, मुड़े को दिए थे।
ನಿಗಮ ಮಂಡಳಿ.
निगम मंडली अध्यक्ष, निगम मंडली, निगम मंडली अध्यक्ष।
ನಿಗ ರಾಜ್ಯ ಅಧ್ಯಕ್ಷ ಇಲ್ಲ, ನಿಗಮ ಮಂಡಳಿ ಅಧ್ಯಕ್ಷ.
ನಿಗಮ ನಿಗಮ ಮಂಡಳಿ.
ನಿಗಮ ಮಂಡಳಿ ಅಧ್ಯಕ್ಷ ಕೊಟ್ಟಿದಾರ. There is a lot of difference between ನಿಗಮ ಮಂಡಳಿ ಅಧ್ಯಕ್ಷ ಮತ್ತೆ ಎಂ ಎಲ್ ಸಿ. हमारे को आवाज चाहिए, हमारी आवाज विधानसभा में, विधान परिषद में, लोकसभा में, राज्यसभा में हमारे समाज की आवाज उठाने के लिए, रिजर्वेशन के लिए बात करने के लिए हमारा नुमाइंदा वहां पर होना चाहिए, ना कि बोर्ड में चेयरमैन बैठकर कार घुमाने के लिए नहीं। एक रिप्रेजेंटेटिव चाहिए, वो हमारी मांग थी।
ಬಿಜೆಪಿ ರಾಷ್ಟ್ರೀಯ ನಾಯಕರೇನೋ ಒತ್ತಡ ಹಾಕಿ ತೆಕ್ಕೊಂಬಂದವ್ರು ನಮ್ಮ.
ಯಾರ ನಾಯಕರು ಒತ್ತಡ ಹಾಕ್ತಾರೆ ತೆಗೆ.